Hello everyone, welcome to Bhavana vlogs YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಡೇನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಶುಕ್ರವಾರ ಫೋರ್ ತರ್ಟಿ ಹಂಗೆ ನನ್ನ ವ್ಲಾಗ್ನ ಶುರು ಮಾಡ್ಕೊತಾ ಇದ್ದೆ. ಮನೆಯೆಲ್ಲ ಬೆಳಗ್ಗೆನೇ ಒರೆಸ್ಕೊಂಡು ಸ್ನಾನ ಎಲ್ಲ ಮಾಡೋತ್ತಿಗೆ ಲೇಟಾಗಿ ಹೋಯಿತು. ಮಕ್ಕಳಿರೋ ಮನೇಲಿ ಕೆಲಸ ಎಷ್ಟೇ ಮಾಡಿದ್ರು ಸಾಲೋದಿಲ್ಲ ಅಂತಲೇ ಸಹ ಹೇಳ್ಬೋದು. ಇವತ್ತು ಸ್ವಲ್ಪ ಎರಡು ಪ್ಯಾಕೆಟ್ ಜಾಮೂನ್ ಪ್ಯಾಕೆಟ್ ಇತ್ತು, ಅದನ್ನು ಇವತ್ತೇನಾದ್ರು ತಿನ್ನಬೇಕು ಅನ್ನಿಸ್ತಾ ಇತ್ತು. ಅದಕ್ಕೆ ಸಂಜೆ ಶಾಪಿಂಗ್ ಹೋಗೋದು ಒಂದು ಸ್ವಲ್ಪ ಪ್ಲ್ಯಾನ್ ಇದೆ, ಅದಕ್ಕೆ ಇವತ್ತು ಇದನ್ನು ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಏಲಕ್ಕಿ ಕಾಯಿನ ಕುಟ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಶೆಲ್ಫ್ ಮೇಲೆ ಕುಟ್ಕೊತಿದ್ದೀನಿ. ನಮ್ಗೆ ಜಾಸ್ತಿ ಶೆಲ್ಫ್ ಮೇಲೆ ರೂಢಿಯಾಗಿ ಹೋಗ್ಬಿಟ್ಟಿದೆ ವೆಜಿಟೇಬಲ್ ಕಟ್ ಮಾಡೋದು, ಈ ಥರ ಎಲ್ಲ ಕುಟ್ಕೊಳ್ಳೋದೆಲ್ಲ ಒಂಥರ ಲೇಝಿ ಥರ ಅನ್ನಿಸ್ತಾ ಇರುತ್ತೆ ನನಗೆ ಒಂದೊಂದು ಸಲ. ಇನ್ಮೇಲೆ ಮನೆ ರೂಢಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನಾನೊಂದು ಕಪ್ ಸಕ್ಕರೆಗೆ ಮೂರು ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ಏಲಕ್ಕಿ ಕಾಯಿ ಪುಡಿ ಮಾಡ್ಕೊಂಡಿದ್ದೇನೆ. ಏಲಕ್ಕಿ ಕಾಯಿ ಸಿಪ್ಪೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕ್ಲೀನಾಗಿ ಚೆನ್ನಾಗಿ ಮಳ್ಳಿಸ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಥರ ಆಗಬೇಕು, ಅಲ್ಲಿಗಂಟ ಮಳ್ಳಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇಲ್ಲಿ ಎಮ್ ಟಿ ಆರ್ದು ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ಒಂದು buy one get one free ಅಂತ ಬಂದಿತ್ತು. ಒಂದು ಅಮೌಂಟಿಗೆ ಒಂದು ಆ್ಯಡ್ ಮಾಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಎರಡು ಅಮೌಂಟು ಸೇರಿಸಿ ಕೊಡ್ತಾರೆ, ಸುಮ್ಮನೆ buy one get one free ಅಂತ ಹಾಕಿರ್ತಾರೆ ಅಷ್ಟೇ. ಈ ಎಮ್ ಟಿ ಆರ್ದು ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗೂ ಸಹ ಇರುತ್ತೆ ಹಿಟ್ಟು. ನೋಡೋಣ ಲಾಸ್ಟ್ ಗಂಟೆ ಹೆಂಗೆ ಬರುತ್ತೆ ಅಂತ. ಏನಪ್ಪ ಇಷ್ಟು ದಿನ ಯಾಕೆ ನಾನು ಲಾಂಗ್ ವಿಡಿಯೋ ಹಾಕ್ತಾ ಇರಲಿಲ್ಲ ಅಂತ ಅಂದರೆ, ನಾನು ಸ್ವಲ್ಪ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿರೋದಲ್ವ, ಅದರಿಂದ ಶಾರ್ಟ್ ಸ್ವಲ್ಪ ಹಾಕ್ತಾಯಿದ್ದೆ. ಇವಾಗ ಸ್ವಲ್ಪ ಲಾಂಗ್ ವಿಡಿಯೋ ಮಾಡೋಕ್ಕೆ ನನಗೆ ಸ್ವಲ್ಪ ಟೈಮೇ ಆಗ್ತಿರ್ಲಿಲ್ಲ ವಾಯ್ಸ್ ಎಲ್ಲ ಕೊಡೋಕ್ಕೆ. ಇವಾಗ ಸ್ವಲ್ಪ ಸ್ವಲ್ಪ ಮಾಡ್ಕೊತಾ ಇದ್ದೀನಿ, ನೋಡೋಣ ಮುಂದೆ ಹೆಂಗಾಗುತ್ತೆ ಅಂತ. ನಾನು ಸ್ವಲ್ಪ ಹಸಿ ಹಾಲಲ್ಲಿ ನೀಟಾಗಿ ಕಾಯಿಸ್ಕೊಂಡು ಅಲ್ಲಿ ಸ್ಲೋ ಫ್ಲೇಮಲ್ಲಿ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೊಂಡು ಪಾಕಕ್ಕೆ ಹಾಕ್ಕೊಂಡೆ. ಪಾಕಕ್ಕೆ ಹಾಕ್ಕೊಂಡು ಸ್ವಲ್ಪ ನನಗೆ ವೀಡಿಯೋ ಸ್ಕಿಪ್ ಆಗಿದೆ. ಆಮೇಲೆ ಸಿಕ್ಸ್ ತರ್ಟಿ ಹಂಗೆ ನಾನು ಶಾಪಿಂಗ್ಗೆ ಹೊರಟೆ. ಸ್ವಲ್ಪ ಕತ್ತಲೆ ಇರಲಿಲ್ಲ, ಸ್ವಲ್ಪ ಬಿಸಿಲು ಬಿಸಿಲು ಥರನೇ ಇತ್ತು. ಪಾಪು ನಾನು ಒಂದೇ ಕಲರ್ ಹಾಕ್ಕೊಂಡು ಹೋಗಿದ್ದೀವಿ. ಹೇರ್ ಆಯಿಲ್ ಹಾಕಿದ್ದೆ, ಸ್ವಲ್ಪ ಸ್ನಾನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಂಗೆ ಫ್ರೆಶ್ ಅಪ್ ಆಗಿ ನೀಟಾಗಿ ಹೇಗೆ ಕಾಣಿಸ್ತಿದ್ದೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪಾಪು ಕಾರಲ್ಲೆಲ್ಲ ಹೋಗೋದು ಅಂದರೆ ತುಂಬಾ ಇಷ್ಟ. ಅವನು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಕೂತ್ಕೊಂಡು ಆ ಕಡೆ ಈ ಕಡೆ ಆಟ ಆಡ್ತಾನೆ ಇದ್ದರು. ಅಲ್ಲೋಗಿ ಶಾಪಿಂಗೆಲ್ಲ ಚೆನ್ನಾಗಿ ಆಯಿತು. ಅಲ್ಲಿ ನಾನೊಂದು ಸ್ವಲ್ಪ ಸ್ಟ್ರಕ್ ಕೇಳಿದೆ, ನನಗೀಗ ಒಂದು ಸ್ಟ್ರಕ್ ಬೇಕಿತ್ತು ಹೊರಗಡೆ ಹೋದಾಗೆಲ್ಲ ಹಾಕ್ಕೊಳ್ಳೋಕ್ಕೆ. ಸಿಕ್ಸ್ ಫಿಫ್ಟಿ ಏನೋ ಹೇಳ್ತಾಯಿದ್ರು, ಟೂ ಏಯ್ಟಿ ಏನೋ ಕೊಟ್ಟು ತೊಗೊಂಡು ಬಂದೆ. ಪಾಪಗೊಂದು ಜೊತೆ ಸ್ಲಿಪ್ಪರು. ಆಮೇಲೆ ಇನ್ನೊಂದು ಸ್ವಲ್ಪ ನನಗೆ ಪರ್ಸ್ನಲಾಗಿ ಏನೇನೋ ಬೇಕಾಗಿತ್ತು, ಅದನ್ನು ತಗೊಂಡು ಬಂದೆ ನಾನು. ಆಮೇಲೆ ಬರ್ಬೇಕಾದ್ರೆ ಸ್ವಲ್ಪ ಗೋಬಿ ಕಾರ್ನರಲ್ಲಿ ನಿಂತ್ಕೊಂಡು ಗೋಬಿ ತಿನ್ಕೊಂಡ್ಬಂದೆ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಇವತ್ತಿನ ಡಾಗ್.